ಲೇ ರಾಜಾ, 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 ಅವ್ನು ಕೂಗಿದ್ರೆ ಎಲ್ಲಿ ಬರ್ತಾನೆ? ಒಳಗೋಗಿ ಗಲ್ಲಪಟ್ಟ ಇಟ್ಕೊಂಡ್ ಬರ್ಬೇಕು ಅವ್ನು ಈಚೆ ಅಂತ ನನ್ನ ಮಗನವನು. ಅವ್ನಿಗೆ ಎಷ್ಟು ಸತಿ ಹೋಗಿದ್ರು ಮಾನ ಮರ್ಯಾದೆನೇ ಇಲ್ಲ, ಮಾನ್ಗೆಟ್ಟವನವನು. ಲೇ ಕೇಳಿಸ್ತಾ ಇಲ್ಲ, ಮಾನವಾಗಿ ಈಚೆಗೆ ಬರೋ. ಲೇ ರಾಜಾ, ಹೆಂಗ್ಸ್ರ ಹತ್ರ ಎಲ್ಲ ನಿನ್ ರೋಪು, ಇಲ್ಲಿ ಬಾ, ಇಲ್ಲಿ ಬಂದು ಮಾತಾಡೋ, ನಿಂಗೆ ತಾಕತ್ತಿದ್ರೆ. ಏನದು ಆಚೆ ಕಡೆ ಹಂಗೆ ಕೂತುಗಳು? ಲೇ ರಾಜಾ ಬಾರೋ, ನನ್ನ ಹತ್ರ ಮಾತಾಡ್ ಬಾ.
ಲೇ ಲೇ ಸುಶೀಲಿ,
ಅದೇನೋ ಕೂತುಗಳು ರಾಜ ರಾಜ ಅಂತವ್ರ ಅದ್ಯಾರೋ? ಹೋಗಿ ನೋಡ್ಕೊಂಬರ್ತೀನಿ ಇರುವ. ಎಲ್ಲಮ್ಮ ಸುಶೀಲಮ್ಮ, ನಿಮ್ಮ ಯಜಮಾನ ಯಾಕೋ ಶಿವ ಎಲ್ಲವನ್ನಂತ ಕೇಳ್ತಾ ಇರೋದು ಹೇಳು. ನಮ್ಮ ಯಜಮಾನ ಇಲ್ಲ, ಎತ್ತ ಹೋಗೋಣ. ಯಾಕ ಯಾಕೆ ಅವ್ರು ನಿನ್ನ ಕೇಳ್ತಾವ್ರೆ? ಹಾಂ,
ಅದೇನು ನನಗೇನು ತಿಳಿದು ನೋಡು. ಇಲ್ಲ ಅಂತ ಹೇಳ್ಬಿಡು, ಹೋಗಿ ನಾನು ಒಳಗಿರ್ತೀನಿ.
ಅಲ್ಲ ಏನು ಕತೆ ಅಂತ ಹೇಳು. ಏನು ಅದೇನೋ ಅವ್ರು ಕೂಗ್ತಾವ್ರೆ, ಬಾ, ಅದೇನೋ ಕೇಳ್ಬಾ, ಬಾ, ಏನಂತ ಕೇಳ್ಬಾ. ಎಲ್ಲ ಹೆಂಗಸ್ರೆಲ್ಲ ಬಂದವ್ರೆ, ಅವ್ನು ಶಿವನು ಬಂದವನ ಬಾ.
ಇಲ್ಲ ಇಲ್ಲ, ನಾನು ಬರಲ್ಲ, ಇಲ್ಲ ಅಂತ ಹೇಳೋಗು.
ಏನಿಲ್ಲ ಅಂತ ಹೇಳೋಗುವ? ಏನು ತಪ್ಪು ಮಾಡ್ದೆ ನೀನು?
ನಾನೇ ತಪ್ಪು ಮಾಡಲೆ? ನಾನೇನು ತಪ್ಪು ಮಾಡಿಲ್ಲ.
ಮತ್ತೆ ತಪ್ಪು ಮಾಡಿಲ್ಲ ತಾನೇ ಯಾಕೆ ತಿರುಗಿ ಬೀಳ್ತಾ ಇದೆಯಾ? ಬಾ ಕೇಳ್ಬಾ.
ಏಯ್, ಅದೇನು ಬಂದವರೇನೋ ಅವ್ರಿಗ ನಂಗೆ ಆಗೋದೇ ಇಲ್ಲ ಮುಂಚೆನೆ. ನೀನು ಅದೇನೋ ಕೇಳೋಗು.
ಏನು ಮಾಡಿದ್ನು? ಹಾಂ, ಏ ಯಾಕ ಶಿವ ಎಲ್ಲ ಹಿಂಗೆ ಬಂದು ಬಂದೇ ಬಂದಿದ್ದೀರಿ? ನಿನ್ ಗಂಡ ಮಾಡಿರೋ ಕೆಲಸಕ್ಕೆ ಇನ್ನೇನು ಬರ್ಬೇಕಮ್ಮ? ಇನ್ನೆಷ್ಟು ಜನ ಬರಬೇಕು? ಅವನಿಗೆ ಎಷ್ಟು ಗುದ್ರು ಮಾನ ಮರ್ಯಾದೆ ಅನ್ನೋದೇ ಇಲ್ಲ ನಿನ್ ಗಂಡಕ. ಅದೇನಂತ ಈ ಭೂಮಿ ಮೇಲೆ ಅವನು ಅದೇನ್ ಕತೆನೋ. ಏ ಅದೇನಂತ ಹೇಳ ಸರೋಜಿ. ಯಾಕ ಅಲ್ಲ, ಇವಳು ನಮ್ಮ ಸವಿತಾ ಬೋರ್ ಹತ್ರ ನೀರು ಹೊತ್ತಾ ಇದ್ರೆ ಹೋಗಿ ಬ್ಯಾಗ್ ಬಂದಂಗೆ ಏನೇನೋ ಮಾತಾಡ್ತಾನಂತೆ. ಆ ಕೊತ್ತಂಬರಿ ಸೊಪ್ಪು ಮಾರಿರೋದೇನೋ ಐವತ್ತು ಸಾವಿರ ಕಾಸದಂತೆ, ಕೊಡುತ್ತಾ ಕೊಡ್ತೀನಿ ಅಂತ ಹೇಳದಂತೆ, ಕೊಡುತ್ತಾ ನನ್ನ ಕೈಗ, ನನ್ನ ಕೈಲಿ ಕೊಡು.
ವಾ, ಇವಳು ಮನೇಲಿ ಯಾರನ್ನೂ ಕರ್ಕೊಂಬಂದವಳೆ.
ಏನನ್ನಂತೆ? ಅನ್ಬಾರ್ದು ಮಾತುಗಳೆಲ್ಲ ಅವು ಬೇರೆ ನಮ್ಮ ಬಾಯಿಂದ ಹೇಳ್ಬೇಕೇನೋ? ಜಲ್ ನನ್ ಮಗನವನ. ನೋಡಮ್ಮ ಸುಶೀಲಮ್ಮ, ಇದೇ ಲಾಸ್ಟು. ಇನ್ನೊಂದ್ಸತಿ ಏನೋ ನಮ್ಮ ಮನೆ ಹೆಂಗಸು ಸುದ್ದಿಗೆ ಬಂದವನಂದ್ರೆ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಏನ್ ಮಾಡ್ತೀನೋ ನನಗೆ ತಿಳಿತು.
ಏನು ಎಲ್ಲಾರು ಕಿತ್ತಾಡ್ತಾವ್ರೆ? ಯಾಕೆ ಕಿತ್ತಾಡ್ತಾ ಇರೋದು? ನೋಡೋಣ ನೋಡೋಣ.
ಏನು ಹೆಣ್ಮಕ್ಳು ಅಂದ್ರೆ ಬಿಟ್ಟಿಗೆ ಬಿದ್ಬಿಟ್ಟವ್ರೇನಾ? ಹಾ, ನಾಲ್ಗೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ ಅಂತ ಹೇಳ ಅವನ್ಕ. ಏ ನೀನು ನೋಡಿದ್ಯೇನೋ ನಮ್ಮ ಯಜಮಾನ್ ಅಂತಿರೋದು? ಹಾ, ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ನು.
ಹ್ಮ್, ಇದು ಬೈರೋದು. ಹ್ಮ್, ಮಾತಿಲ್ಲ ಮತ್ತೆ. ನಾನು ಅಲ್ಲೇ ಇದ್ದೀನಮ್ಮ. ನಾಗಪ್ಪ ತಾತನ ಏನೇನೋ ಮಾತಾಡ್ತಾನೆ. ಹ್ಮ್, ನಮ್ ತಬಿತ ಹತ್ರ ಹಂಗೆಲ್ಲ ಮಾತಾಡಬೇಡ ಅಂತ ಹೇಳಕ್ಕಾಗಲ್ಲ ನೀನು.
ಕೇಳ್ಕೊಂಡ? ಇವಾಗ ನಾನು ಸುಳ್ಳು ಹೇಳ್ತೀನಿ, ನನ್ನ ಹೆಂಡತಿ ಸುಳ್ಳು ಹೇಳ್ತಾಳೆ, ಆ ಎಳೆ ಮಗು ಸುಳ್ಳು ಹೇಳ್ತದಾ? ಹಾ
ಮಾತಿಲ್ಲ ಮತ್ತೆ. ಪಂಡಿತರ ತಾತನ ಅಂಗಡಿ ಹತ್ರದಿಂದ ನಾನು ಬರ್ತಾ ಇದ್ದೆ. ಹ್ಮ್, ನಾಗಪ್ಪ ತಾತನ ತಬಿತ ಹತ್ರ ಏನೇನೋ ಮಾತಾಡ್ತಾ ಇದ್ನ. ತಬಿತ ಮಾತಾ ಹಿಂದಿತ್ತಾನಿದ್ಲು. ಹ್ಮ್, ಯಾಕ ಹಂಗೆಲ್ಲ ಮಾತಾಡೋದು ಬೇರೆಯವರು ಯಂತ್ರ ಹತ್ರ ಎಲ್ಲನ? ಹಂಗೆಲ್ಲ ಮಾತಾಡ್ಕುದಮ್ಮ ತುತ್ತಿಲ ಮಾಡ್ತಿ. ಆಯ್ತಂದಿರ್ಬೇಕು.
ಏಯ್ ನೀನ್ ಎಳೆ ಮಗು ನಿಂಗೇನೋ ತಿಳಿತೈತೆ? ನೀನ್ ಬಾಯಿ ಮುಚ್ಕೊಂಡಿರೋ ಮಾತಾಡ್ಬೇಡ ನೀನು. ಹಾ, ಬೋಲು ತಾಟಗಿತ್ತಿದ್ಯಾ ಬಿಡಲೇ ನಿಲ್ಲೇ, ಬೋಲ್ ತಾಟಗಿತ್ತಿದ್ಯಾ? ಇನ್ನೇನ್ ಅನ್ಸ್ಕೊಂಡೆ ಇಲ್ಲ, ಅವನ್ಗೆ ಒಯ್ಸ್ಕೊಂಡೆ ಬರ್ಬೇಕಾಗಿತ್ತು ಅಮ್ಮನ್ಕ ಸಾಕ್ಷಿ ತೋರ್ಸಕ್ಕ. ಹಾ, ಹೆಂಗ ಮಾತಾಡ್ತಾಳೆ ನೋಡ್ದೆ ಇವಳ? ಯಾಕಂದ್ರೆ ನಾವೆಲ್ಲ ಅನ್ಸ್ಕೊಂಡಿರೋದು ಅದಕ್ಕ. ಅವಳೇನ್ ಅನ್ಸ್ಕೊಂಡವಳ? ನಮ್ಮ ಮನೆಗಿನ ಗಂಡಸ್ರು ಯಾವತ್ತಾರ ಮಾತಾಡ್ಸವ್ರ ನಿನ್ನ? ನಮ್ಮ ಮನೆಗೆ ಅಷ್ಟೇ ಗಂಡಸ್ರವ್ರೆ. ಏನ್ ಆರ್ಭಟ ಮಾಡ್ತಾನಮ್ಮ ನಿನ್ ಗಂಡ? ಛ್ವಾ, ಎಷ್ಟು ಉಗಿದ್ರು ನನ್ನಲ್ಲ ನನ್ನಲ್ಲ ಅಂತಾನೆ.
ಹ್ಮ್, ನನ್ನಲ್ಲ ಅನ್ನಲ್ಲ ಅಂತಾನೆ. ಏನ್ ಮಾಡೋದು ಹೇಳು?
ಇದೇ ಲಾಸ್ಟು, ಸುಮ್ಮನೆ ಬಿಟ್ಟಿದ್ದೀನಿ. ಇದು ಎರಡನೇ ಸತಿನೋ ಮೂರನೇ ಸತಿನೋ ಅವ್ನು ನಮ್ಮ ಕೈಲಿ ಉಗಿಸ್ಕೊಂತ ಇರೋದು. ಇನ್ನೊಂದು ಸರಿ ಏನೋ ಇದೇ ಆಗೈತಂದ್ರೆ ನಾವಂತೂ ಸುಮ್ಮನೆ ಇರಲ್ಲ ಸುಶೀಲಮ್ಮ. ನಾನು ಇವಾಗ ಹೇಳ್ತಾ ಇದ್ದೀನಿ, ಏನು ಮಾಡ್ಬೇಕಂತ ತಿಳಿಯೋದು ಮಾಡ್ತೀವಿ ನಾವು. ಹ್ಞೂ ಅಯ್ಯ ಸುಪ್ನಾತಿ, ನೀನೊಬ್ಳು ಮನೆಗೆ ನ್ಯಾಯವಾಗಿದ್ದಿದ್ರೆ ಅವನಾಕೆ ಕಂಡೋರೆನ್ಸ್ ನೋಡಿದೆ ಜಲ್ಸುಸನ ಇಲ್ಲಿ ದೊಡ್ಡಗ ನೀತಿ ಹೇಳಕ್ ಬರ್ತಾ ಇದೀಯ ನಮ್ಕ? ಆ ಮುಚ್ಚಳೆ ಬಾಯ್ಗಿಲ್ರೇ ಸಾಕು. ಓ ಏನೋ ನನ್ನ ಗಂಡು ಮಾಡಬಾರ್ದು ಮಾಡ್ದಂಗೆ ಬಂದಿದ್ದೀರಿ ಎಲ್ಲರೂ. ಆ ಏನು ಮಾಡ್ಬೇಕಾಗಿತ್ತು? ಮಾಡಬಾರ್ದು. ಏನು ಮಾತಾಡ್ತಾ ಇದೀಯ ನೀನು? ಮುಟ್ಟಾಳಿ ನನ್ನ ಮಗನ ಒಳಗೋಗಿ ಸೇರ್ಕೊಂಡವ್ ನೀನು. ಲೈ ಮಾತಿದ್ರೆ ಅಲ್ಲೇ ಮಾತಾಡ್ಕೊಬೇಕಾಗಿತ್ತು, ನಮ್ಮನೆ ಬಾಗಿಲು ಗಂಟೆ ಇದಕ್ಕೆ ಬಂದಿರೋದು ನೀನು. ಹಾ ಯಾಕ ನಿಮ್ಮ ಬಾಯಿಗೆ ಮುದ್ದಿಗೆ ತುಳ್ಕೊಂಡಿದ್ದ ಮಾತಾಡಕತ್ತಾರಿಲ್ಲ?
ಹ್ಞೂ, ಮಾತಾಡಿಲ್ಲ, ಬಿಟ್ಟಿತ್ತು. ನಾನೇ ಎತ್ತುಬಿಟ್ಟೆ ಓ ಓ ಅಂತ ಅಂದ್ಬಿಟ್ಟು. ಹ್ಞೂ, ಇವಾಗ ಇವರೆಲ್ಲರೂ ಬಂದವರಲ್ಲ, ಅದಕ್ಕ ಮಾತಾಡ್ತಾವಳೆ ಮಾತಾಡ್ತಾವಳೆ. ಮಾತಾಡಿ ಮಾತಾಡಿ. ನಾಗಪ್ಪ ಮಾರೋದು ತಪ್ಪು ತುತ್ತಲ ಮಾಡ್ತೀಯ ಅಂದೆಲ್ಲ ಮಾಕುದ ಯಾಕ ಹಂಗೆಲ್ಲ ಮಾರೋದ?
ನೋಡು ಸುಶೀಲಿ, ನೀನೊಂದ್ ಸರಿ ಏನೋ ನಾನು ನಮ್ಮ ಮನೆ ಹೆಂಗಸು ಸುದ್ದಿಗೆ ಬಂದ್ರೆ ರಾಜಪ್ಪ ನಾನು ಏನ್ ಮಾಡ್ತೀನೋ ನನಗೆ ತಿಳಿದು. ಏಯ್ ನಡೀರಿ ಹೋಗೋಣ. ಅಲ್ಲೇ ಸುಶೀಲೆ, ಕಾಲದಿಂದ ಇದೇ ಬಾಳ್ ಬಾಳ್ಬಿಟ್ರಲ್ಲ ಲೈ, ಏನ್ ಕರೆ ಉಂಗು ಉಗಿಸ್ಕೊಂತ ಇದ್ದಿರ್ಲ, ಮಾನ ಮರ್ಯಾದೆ ಇಲ್ದಿರಾ? ಥು, ನಿಮ್ದು ಒಂದ್ ಜನ್ಮಗ್ಲ.
ಏನ್ ಯಾರು? ಅಜ್ಜ, ನೀನ್ಯಾರ?
ನೀನಾರೇ?
ನಾನು ಚಾನಬಾಬುಡು ಮಗಳು ಚಪಾತಿ ಅವ್ರ ಮಗಳು ಕಾಡನ್ಯ.
ಓಹೋ, ಸರಸ್ವತಿ ಮಗಳ ನೀನು?
ಹ್ಞೂ, ಚಪಾತಿ ಮಗಳು.
ನಿಮ್ ತಾತನ ಅಷ್ಟು ಉಗಿದು ಬುದ್ಧಿ ಹೇಳಿ, ಅದ್ಯಾಕೆ ಈ ಬಾಳ್ ಬಾಳ್ತಾನೆ ನಿಮ್ ತಾತನ?
ಎತ್ತುಗುರು ಅತ್ತೆ ಬಿಡಮ್ಮ, ಏನ್ ಕಿತ್ತೆ ತೊತ್ರು ತಾಳ್ದು ಎತ್ತುಗುರು ಅತ್ತೆ. ಅಯ್ಯಪ್ಪನ ಮಾರೋ ತಾನೆ ಮಾತಾಡ್ತಾನೆ.
ಸರಿ ಬಾ, ಮನೆ ಹತ್ರಕ್ಕೆ ಬಾ ಹೋಗೋಣ.
ಇಲ್ಲ ಇಲ್ಲ, ಹ್ಮ್ ನನ್ ತತ್ತಾದ ಆಮೇಲೆ ಯಾವಾಗ ಬರ್ತೀನಿ ನರಿ.
ನಿಂದೇನೆ ಅವ್ನು ಕುಗ್ಗಿತೀನಿ ಹೋಗು ಮಕ್ಕ ತುಂಬ. ನೀನು ಅಷ್ಟು ಬದ್ಧವಾಗಿರು. ಏನಕ್ಕ ಮೂರು ಮೂರು ದಿವ್ಸ ಕುಕ್ಕಿತ್ಲಾಡ್ಕೊಂಡು ರಾಮಾಯಣ ಮಾಡ್ಕೊಂತೀಯ? ಲೈ ಎಲ್ಲರೂ ಹೋದ್ರು ಹೋಗೆ.
ಅಯ್ಯೋ, ನಿನ್ ಗಣಕ ಮಾನ ಮರ್ಯಾದೆ ಏನಿಲ್ಲ. ತೂ ಮಂಜತ್ತನಮ್ಮ.
ಏನ್ ಮಾಡ್ಲಿ ಹೋಗು, ನನ್ನ ಬರ ಏನ್ ಮಾಡಕತ್ತದೆ?
ಆನೆ ಬೇಡ, ಆನೆ ಬೇಡ. ಹ್ಞೂ, ನಿನ್ನ ಆನೆ ಬೇಡ. ಅಯ್ಯೋ ನಾಜಪ್ ತಾತ, ಅವರೆಲ್ಲ ಬಂದಿರಲೇ. ನೀನ್ ತಿತ್ತಿಡ ಎಲ್ಲಾರು ತೆತ್ತನಿ ತೆತ್ತನಿ ಮಾರಾಕಿದರು. ಹಾ, ಏನ್ ಬೇಕು ಇದೆಲ್ಲ ನಿಂತ?
ಓಡ್ಬಿಟ್ರಾ? ಹಾಂ, ಓಡ್ಬಿಟ್ರಾ? ನಾನು ಅನ್ಕಂಡೆ ಇರಲ್ಲ ಯಾರೂ ಓಡೋತಾರೆ ಅಂತ. ನಾನಂದ್ರೆ ಅಷ್ಟು ದಿಗ್ಲ ಅವ್ರಕ.
ಅಯ್ಯೋ ನಿನ್ ಪಾತುಲ, ಅವಳು ನಿಂಕ ತಿಳ್ಬಿದ್ದು ಓಡ ಇಲ್ಲ, ನೀನೇ ಅವ್ರ ತಿಳ್ಬಿದ್ದು ಎಲ್ಲಿ ಮುತ್ತೆ ತಣಿದೆ ಇಷ್ಟೊತ್ತನ? ಆ?
ಲೈ ಹೋಗಿ ಮನೆಕ, ಹೋಗಿ ಮನೆಕ.
ಅಲ್ಲ ನಿಂಗೇನು ಬರಬಾರ್ದು ಬಂದಿರೋದು ಮುಂದೆ ಮಗನೇ, ಏನಕ್ಕೋ ಈ ಸಾವು ಸಾಯ್ತಾ ಇದೀಯಾ? ಏನಕ್ಕೆ ಬೇಕು ಕಂಡೋರೆನ್ಸ್ ಸುದ್ದಿ ನಿನ್ಕ? ನಿಂಕಿನ್ನ ಅದೆಷ್ಟು ಉಗಿಬೇಕು, ಅದು ಯಾವ ಭಾಷೆ ಉಗಿಬೇಕು ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಥು, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಲೈ, ನಾನೇನು ಮಾಡಿದ್ನಿ ಅಂತ ನನ್ನಕ್ಕೆ ಬೈತಾ ಇದೆಯಾ?
ಏನ್ ಮಾಡ್ದೆ ನೀನು? ಏನಂದೆ ಸವಿತಿನ? ಏನಂದೆ ಸವಿತಿನ?
ನಾನೇನು ಅಂದಿಲ್ಲ.
ಅಣ್ಣ ಅಣ್ಣ ನಾಜಪ್ ಅಣ್ಣ ಅಣ್ಣ.
ಲೇ, ಓತಿಲ್ಲ ಇಲ್ಲಿಂದ.
ಮಾನ ಮರ್ಯಾದೆ ಇಲ್ದೋನೆ ಏನಕ್ಕೋ ಈ ಬಾಳ್ ಬಾಳ್ತಾ ಇದೀಯಾ? ಹುಟ್ಟಿದಾಗಿಂದ ಸಾಯೋವರೆಗೂ ಈ ಕಳಂಕ ಹೊತ್ಕೊಂಡೆ ಸಾಯಿ. ನಿನ್ನಂತ ಲುಚ್ಚನ್ ಮದ್ವೆ ಆದ್ನಲ್ಲ, ನನಗೆ ಬುದ್ಧಿ ಇಲ್ಲ.
ವಾ, ಬೀಳ್ತಾವೆ ಏಟ್ಗಳು ಇವಾಗ ನಿಂಕ.
ಯಾಕ ನಾನು ನಿನ್ನಂಗೆ ತಪ್ಪು ಮಾಡಿದ್ದೀನಾ? ಹಾ, ಯಾಕೆ ಏಟಕ್ಕೆ ಬೀಳೋದಾ? ಎಲ್ಲ ಒಂದ್ ಏಟ್ ಹಾಕ್ ನೋಡ, ಹಾಕ್ ನೋಡ.
ಹಾಕ್ ನೂರ ಹಾಕ್ ನೂರ ನೂರ ಹಾಕೆ.
ಯಾರು ಕೇಳ್ತಾ ಇರ್ತ? ನಾನೇನು ಅಂದಿಲ್ಲ, ನಾನೇನು ಅಂದಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ. ತಿರ್ಗಾ ನನ್ನ ಮೇಲೆ ವಾದ ಮಾಡ್ತೀಯಾ? ಹಾಕ್ ನೋಡು, ಹಾಕ್ ನೋಡು ಅಂತೀಯಾ? ಹಾಂ, ಹಾಕಿದ್ದೀನಲ್ಲ.
ಅಯ್ಯೋ, ಆಯ್ತಾ ಬಿಟ್ಟು ನೀವು ಮುಂದೆ ಮನೆ. ಓ ಲೇ, ನಿನ್ ಕಡೆ ನಾನು ತತ್ತ ಬಡಬಡ್ ನೋಗ ಬಂದು ತಾಬೆ ತುತ್ಕೊಂಡು ಹೋಗ. ಏನಾಯ್ತು ನಿಂತ? ನಾಡಪ್ ತಾತ ಕೈಯೇ ಕೈಯೇ.
ನನ್ನೇ ವಯಸ್ಸು ದೊಡ್ಡವನಾಗಿದ್ಯಾ ನೀನು? ಹಾ, ಅದೆಲ್ಲಿರ್ತೀಯೋ ಇರು, ನಮ್ಮ ಮನೆ ಒಂದೇ ಒಂದಿಷ್ಟು ಜಾಗ ಕೊಡಲ್ಲ ನಿಂಗ, ಅದೆಲ್ಲಿರ್ತೀಯೋ ಇರು. ಕಾಲ್ದಿಂದ ಇದೇ ಬಾಳ್ ಬಾಳ್ಬಿಟ್ಟೆ. ನಮ್ಮ ಮನೆಗಂತೂ ಬರ್ಸ್ಕೊಳ್ಳೋದೇ ಇಲ್ಲ ನಿನ್ನ. ಅದೆಲ್ಲಿ ಸಾಯ್ತೆ ಹೋಗಿ ಸಾಯಿ ಮುಂಡೆ ಮಗನೇ, ಬರಬೇಡ ನಮ್ಮ ಮನೆಗೆ, ನಿಂಗೆ ಈ ಮನೆಗೆ ಜಾಗನೇ ಇಲ್ಲ.
ಲೇ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನಿನ್ನಿಂದಾನೇ ಆಗಿದ್ದು.
ಯಾವಾಗ ಮುಂದೆ ಮನೆ? ನಾನೇನ ಮಾರಿನಿ? ನಾನೇನ್ ಮಾರಿನಿ ಹೇಳು.
ಲೇ ಸುಶೀಲೆ, ತೆಗಿಯ ಬಾಕ್ಲ, ತೆಗಿ ಬಾಕ್ಲ.
ತೈತಲ್ ತೈತಲ್ ಬಾತ್ಲು. ಹ್ಮ್, ನಮ್ಮೂರ ದೇಗಂಗದ. ಹ್ಮ್, ದಾದ ಆಯ್ತು, ಅಲ್ಲಿ ಮಕ್ಕೊಂಬಿಡೋಗು.
ಸುಶೀಲೆ, ತೆಗಿ ಬಾಕ್ಲ. ಅವ್ರು ಸುಮ್ ಸುಮ್ಮನೆ ಹೇಳ್ತಾವ್ರು ನನ್ನ ಮೇಲೆ ಇಲ್ತಿದ್ದೆಲ್ಲನೋ. ಬಾಗಿಲು ತೆಗಿ ಸುಶೀಲೆ. ಫಸ್ಟು ನಿನ್ನನ್ನು ಸಾಯಿಸ್ಬೇಕೆ, ಸಾಯಿಸ್ಬೇಕು ನಿನ್ನ.
ಅಯ್ಯೋ, ನನ್ ತತ್ತ ತಾಯಿ ತಾನಿದ್ಯಾ ನೀನ?
ಫಸ್ಟು ನಿನ್ನನ್ನು ಸಾಯಿಸ್ಬೇಕು. ನಿನ್ನಿಂದ ನಂಗೆ ಇನ್ನ ಏನೇನು ಕಾತದೋ ಏನೋ. ಎಳೆ ಮಗುವಿಗೆ ಸಾಯಿಸ್ಬೇಕು ಅನ್ಕೊಂಡೆ, ಅವಾಗ ಟೈಮ್ ಸಿಕ್ಕಿಲ್ಲ. ಇವಾಗ ಸಿಕ್ಕಿದ್ಯಾ, ಸಾಯಿಸ್ತೀನಿ ನಿನ್ನ.
ಅಯ್ಯೋ, ಬಿರಲೇ. ತತ್ತ ತೈತಾನಿರೋದ್ ನೀನ? ಬಿರು ನಾಗಪ್ಪ ತತ್ತು. ಹ್ಮ್, ಬಿರು ಬಿರು. ಅಯ್ಯೋ, ತತ್ತು ಬಿರ. ಹ್ಮ್ ಹ್ಮ್, ಬಿರು ತತ್ತು ಬಿರು, ತತ್ತು ನಾತದ ಬಿರ.
ಸಾಯಿ ಸಾಯಿ.
ಆ, ತತ್ತು ನಾತದ ಬಿರು.
ಮುಂದುವರಿಯುವುದು.